ಈಗ ವಿಶೇಷವಾಗಿ ನಾಳೆ ತಾನೇ ಕನ್ನಡ ರಾಜ್ಯೋತ್ಸವ ಇರುವುದರಿಂದ ಮೊದಲಿಗೆ ಆ ತಾಯಿ ಭುವನೇಶ್ವರಿಯ ಒಂದು ಗೀತೆಯನ್ನ ನಮ್ಮ ಮಹಾನ್ಯ ತರ್ತದಳೆ ಕೇಳಿ.
ಛೀ ಹಲೋ ಹಲೋ ಛೀ ಹಲೋ. ನಮಸ್ಕಾರ. ಸೂಪರ್. ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನಮ್ಮೆಲ್ಲ ಕಲಾವಿದರಿಗೆ ಮುಖ್ಯ ಅಂದ್ರೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ. ಒಂದ್ಸಲಿ ಜೋರಾದ ಚಪ್ಪಾಳೆ ಬರ್ಲಿ ಎಲ್ಲರೂ. ಅಲ್ಲ, ಇಷ್ಟೆಲ್ಲ ಜನ ಅದಿರಿ, ನಿಮ್ ಚಪ್ಪಾಳೆ ಹೆಂಗಿರ್ಬೇಕಂದ್ರೆ ಇಡೀ ಕರ್ನಾಟಕ ಕೇಳಿಸ್ಬೇಕು, ಹಂಗಿರ್ಬೇಕು ನಿಮ್ಮೆಲ್ಲರ ಚಪ್ಪಾಳೆ. ಜೋರಾದ ಚಪ್ಪಾಳೆ ಬರ್ಲಿ ಒಂದ್ಸಲ. ಸೂಪರ್, ಹಿಂಗಿರ್ಬೇಕು ನಿಮ್ ಚಪ್ಪಾಳೆ. ನಮ್ಮ ಅಣ್ಣಂದಿರೆಲ್ಲ ಯಾಕೆ ಸುಮ್ಮನೆ ಅದಿರಿ ಅಂತ ನನಗೆ ಗೊತ್ತೈತಿ, ಯಾಕಂದ್ರೆ ನಿಮ್ಮ ಹಾಡುಗಳು ನಾನು ಆಮೇಲೆ ತರ್ತೀನಿ. ಮೊದಲಿಗೆ ನಿಮ್ಮೆಲ್ಲರಿಗೂ ದೀಪಾವಳಿಯ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ಒಂದು ಕನ್ನಡದ ಗೀತೆಯನ್ನ ತರ್ತಾ ಇದ್ದೀನಿ, ನೀವೆಲ್ಲರೂ ನನ್ನ ಜೊತೆ ಹಾಡ್ಬೇಕು. ಹಾಡ್ತೀರಲ್ಲ? ಹ್ಞೂ ಅನ್ಬೇಕ್ರಿ. ಹಾಡ್ತೀರಲ್ಲ? ಸೂಪರ್. ಹಾಗೆ ಕನ್ನಡ ಅಂತ ಎಲ್ಲಿ ಬರ್ತೈತಲ್ಲ ಅಲ್ಲೆಲ್ಲ ನೀವು ಹಾಡ್ಬೇಕು. ಓಕೆ? ಹಾಡ್ತೀರಿ? ಹಾಡ್ತೀರಿ?
ಹಾಗೆ ಇದೀಗ ಚಿತ್ರಕಲೆಯನ್ನು ಬಿಡಿಸಿದ
ಹಲೋ. ಹಲೋ.
ಚೆಕ್. ಇದೀಗ ತಾನೇ ಚಿತ್ರಕಲೆಯನ್ನು ಬಿಡಿಸಿದಂತಹ ನಮ್ಮ ಚೇತನ್ ಅವರಿಗೆ ಶ್ರೀಯುತ ಬಸಯ್ಯ ಕಾಡದೇವರವರು 1 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಚೇತನ್ ಎಲ್ಲಿದ್ರು ಬಂದು ಸ್ವೀಕರಿಸಬೇಕು. ಓಕೆ.
ನಮಸ್ಕಾರಗಳು ಜಗದಾಳದ ಎಲ್ಲ ಜನತೆಗೆ. ಬಹಳಷ್ಟು ಸಲ ಮದುವೆ ಕಾರ್ಯಕ್ರಮಕ್ಕೆ ಜಗದಾಳಕ್ಕೆ ಬಂದಿದ್ದೀವಿ. ಇವತ್ತು ನೈಟ್ ಶೋಗೆ ನಮ್ಮ ಬ್ರಹ್ಮದೇವರ ಜಾತ್ರೆಗೆ ಬಂದಿದ್ದೀವಿ. ನಿಮ್ಮೆಲ್ಲರ ಕನ್ನಡ ಪ್ರೀತಿ, ಕನ್ನಡ ಅಭಿಮಾನ, ಕನ್ನಡದ ಮೇಲಿನ ಅಭಿಮಾನ ತುಂಬಾ ಇದೆ ಅಂತ ಗೊತ್ತು. ನಮ್ಮ ಜೊತೆ ಮಹಾನ್ಯರ ಜೊತೆ ಕನ್ನಡದ ಹಾಡನ್ನ ನೀವು ಹಾಡ್ರಿ. ಎಲ್ಲೆಲ್ಲಿ ಕನ್ನಡ ಅಂತ ಬರ್ತೈತೆ ಅಲ್ಲೆಲ್ಲ ಹಾಡ್ಬೇಕು ನೀವೆಲ್ಲರೂ. Okay, yes.
Check check.
ಮಣ್ಣಿನ
ಮೈಯಲ್ಲಿ ಕನ್ನಡ,
ಹುಬ್ಬಳ್ಳಿ ಹೈತನ
ಎದೆಯಲ್ಲಿ ಕನ್ನಡ,
ನಮ್ಮ ನದಿಯ ಹಾಲೇನೋ, ಸ್ವಚ್ಛ ಸುದೆಯ ಭಾಷೆನೋ, ಮಂಗಳೂರ ಸಾಗರ
ಅಲೆಯಲ್ಲಿ ಕನ್ನಡ,
ಬೇಲೂರ ಶಿಲ್ಪದ
ಕಲೆಯಲ್ಲಿ ಕನ್ನಡ,
ಅಣ್ಣ ಕೊಡುವ ಭಾಷೆನೋ, ಅಣ್ಣ ನುಡಿದ ನುಡಿ ಕಾಣೋ, ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ಭ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಕನ್ನಡ, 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 ಕನ್ನಡ,
ಕಣೋ, ನಮ್ ದೀಪ ಕಣೋ, ದೈವ ಕಣೋ, ನಮ್ ಗರ್ಭ ಕಣೋ, ಜಗದಾಳ ಮಣ್ಣಿನ ಕಣದಲ್ಲಿ ಜಗದಾಳ ಜನರ ಎದೆಯಲ್ಲಿ ಬ್ರಹ್ಮದೇವರ ಚನ್ನಾನೋ, ಜಗದಾಳ ಜಾತ್ರೆ ಅಣ್ಣಾನೋ, ಹುಬ್ಬಳ್ಳಿ ಮಹನ್ಯ ಹಾಡಲ್ಲಿ
ಕನ್ನಡ, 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 ಕನ್ನಡ,
ಕನ್ನಡ,
ನಿಮ್ಮ ಚಪ್ಪಾಳೆಯ
ಸದ್ದಲ್ಲಿ ಕನ್ನಡ,
ನಮ್ಮ ಹಾಡು ಚನ್ನಾನೋ, ನಿಮ್ಮ ನೋಟ ಅಣ್ಣಾನೋ, ನಮ್ಮವ್ವ ಕಣೋ, ನಮ್ ದೀಪ ಕಣೋ, ದೈವ ಕಣೋ, ನಮ್ ಗರ್ಭ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಕನ್ನಡ, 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 ಕನ್ನಡ,
Thank you, ಧನ್ಯವಾದಗಳು.